ರಾಗಿ ಮತ್ತು ಕಾಳಿನ ದೋಸೆ ಇವತ್ತಿನ ರೆಸಿಪಿ ಇದು ತುಂಬ ಈಸಿ ಆದರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ನಾನಿಲ್ಲಿ ಒಂದು ಕಪ್ಪಷ್ಟು ರಾಗಿ ತಗೊಂಡೆ ಕಾಲ್ ಕಪ್ಪು ಹುರುಳಿಕಾಳು ತಗೊಂಡೆ ಒಂದು ಟೀ ಸ್ಪೂನ್ ಮೆಂತ್ಯ ಇದು ಮೂರನ್ನು ಚೆನ್ನಾಗಿ ನೀರಾಕಿ ಹಾಕಿ ವಾಶ್ ಮಾಡಿ ನಾವು ಇದನ್ನು ಸೆವೆನ್ ಟು ಏಟ್ ಅವರ್ಸ್ ನೀರಲ್ಲಿ ನೆನೆಯಕ್ಕೆ ಬಿಡ್ಬೋದು ಆಮೇಲೆ ಇದನ್ನು ಗ್ರೈಂಡ್ ಮಾಡ್ತೀವಿ ಅದಕ್ಕೆ ಒಂದು ಸ್ವಲ್ಪ ಅವಲಕ್ಕಿನೂ ಆ್ಯಡ್ ಮಾಡಿ ಇಡ್ಲಿ ಬ್ಯಾಟರ್ ತರ ಇದೇ ಕನ್ಸಿಸ್ಟೆನ್ಸಿ ಗ್ರೈಂಡ್ ಮಾಡ್ಕೋಬಹುದು ಸ್ವಲ್ಪ ಉಪ್ಪು ಹಾಕಿ ಬ್ಯಾಟರ್ ಫರ್ಮೆಂಟ್ ಆಗಕ್ಕೆ ಸೆವೆನ್ ಟು ಏಟ್ ಅವರ್ಸ್ ಬಿಟ್ಬಿಡಿ ಇಷ್ಟು ಚೆನ್ನಾಗಾಗಿದೆ ನೋಡಿ ಮಾರನೇ ದಿವಸ ಇವತ್ತು ಈ ಬ್ಯಾಟರ್ ಅಲ್ಲಿ ದೋಸೆ ಮಾಡ್ತಾ ಇದೀನಿ ಮಾಮೂಲಾಗ ನಾವ್ ದೋಸೆ ಹೇಗ್ ಮಾಡ್ತೀವೋ ಅದೇ ತರ ಬೇಕಾದ್ರೆ ಒಂದ್ ಅರ್ಧ ಚಮಚ ತುಪ್ಪ ಹಾಕೋಬಹುದು ಇದಕ್ಕೆ ಅಂಡ್ ನಿಮ್ಮ ರಾಗಿ ಹುರುಳಿಕಾಳಿನ ಕಾಳಿನ ದೋಸೆ ರೆಡಿ ಬಹಳ ಹೆಲ್ತಿ ವ್ಯಾನೇಜ್ಮೆಂಟ್ ಪಿ ಸಿ ಓಡಿ ಡಯಾಬಿಟಿಸ್ ಅವರು ಮಕ್ಕಳು ಯಾರು ಬೇಕಾದ್ರೂ ತಗೋಬಹುದು ನೀವ್ ಟ್ರೈ ಮಾಡಿ ಇಷ್ಟ ಪಡ್ತೀರಾ ಮೇಡಮ್ ಇದ್ರಲ್ಲಿ ಬರೀ ದೋಸೆನಾ ಖಂಡಿತವಾಗ್ಲೂ ಇಲ್ಲ ನಮ್ಮ ನೆಕ್ಸ್ಟ್ ರೆಸಿಪಿ ಚೆಕ್ಔಟ್ ಮಾಡಿ